Vijay Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಯುನೈಟೆಡ್ ಕಿಂಗ್ಡಮ್ನ ಜೈಲುಗಳಲ್ಲಿರುವಂತಹ ಕೈದಿಗಳ ಪೈಕಿ ವಿದೇಶಿಯರ ಸಂಖ್ಯೆ ಶೇಕಡ ಹನ್ನೆರಡಷ್ಟಿದೆ. ಒಂದು ವರ್ಷಕ್ಕೆ ಒಬ್ಬ ಕೈದಿಯನ್ನ ನೋಡಿಕೊಳ್ಳೋಕೆ ಯುಕೆ ಸರ್ಕಾರವು ಸುಮಾರು ಅರವತ್ಮೂರು ಲಕ್ಷ ರೂಪಾಯಿ ಖರ್ಚು ಮಾಡುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿದೇಶಿ ಕ್ರಿಮಿನಲ್ಗಳನ್ನ ದೇಶದಲ್ಲಿ ಸಾಕೋಕ್ಕಿಂತ ಅವರ ದೇಶಕ್ಕೆ ವಾಪಸ್ ಕಳಿಸುವುದೇ ಬೆಸ್ಟ್ ಅಂತ ನಿರ್ಧಾರ ಮಾಡಿದೆ. ಅಪರಾಧ ಮಾಡಿರೋದು ಖಚಿತ ಆಗ್ತಾ ಇದ್ದಂತೆ ಅವರನ್ನ ದೇಶದಿಂದ ಗಡಿಪಾರು ಮಾಡಲಾಗ್ತಾ ಇದೆ. ಈ ಕ್ಷಿಪ್ರ ವ್ಯವಸ್ಥೆಯ ಪಟ್ಟಿಯಲ್ಲಿರುವ ರಾಷ್ಟ್ರಗಳ ಪೈಕಿ ಯುಕೆ ಭಾರತವನ್ನ ಸೇರಿಸಿಕೊಂಡಿದೆ. ಏನಿದು ವ್ಯವಸ್ಥೆ? ಇದರಲ್ಲಿ ಭಾರತವನ್ನ ಸೇರಿಸಿಕೊಂಡಿರೋದು ಯಾಕೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿ ಇದೆ.
ಡಿಪೋರ್ಟ್ ನೌ ಅಪೀಲ್ ಲೇಟರ್ ಅಪರಾಧಿಗಳ ಗಡೀಪಾರಿಗೆ ಯುಕೆನಲ್ಲಿ ವ್ಯವಸ್ಥೆ.
ಯುಕೆ ತನ್ನ ವಲಸೆ ನೀತಿಯಲ್ಲಿ ಮಹತ್ವದ ಬದಲಾವಣೆಗಳನ್ನ ಮಾಡಿಕೊಳ್ತಾ ಇದೆ. ಮೊದಲು ಗಡಿಪಾರು, ಆನಂತರ ಮೇಲ್ಮನವಿ ಎಂಬ ನಿಯಮದಲ್ಲಿ ಈಗ ಭಾರತವನ್ನ ಸೇರಿಸಿಕೊಂಡಿದ್ದು, ಈಗ ಆ ಪಟ್ಟಿಯಲ್ಲಿರುವ ದೇಶಗಳ ಸಂಖ್ಯೆ ಇಪ್ಪತ್ತ್ ಮೂರಕ್ಕೆ ಏರಿಕೆಯಾಗಿದೆ. ಈ ನೀತಿಯ ಅಡಿಯಲ್ಲಿ ಯುಕೆಯಲ್ಲಿ ಅಪರಾಧ ಎಸಗಿ ಶಿಕ್ಷೆಗೆ ಒಳಗಾದ ವಿದೇಶಿ ಪ್ರಜೆಗಳನ್ನ ತಕ್ಷಣವೇ ಅವರ ತಾಯ್ನಾಡಿಗೆ ಗಡಿಪಾರು ಮಾಡಲಾಗ್ತಾ ಇದೆ. ಸಾಮಾನ್ಯವಾಗಿ ಶಿಕ್ಷೆಯ ನಂತರ ಅಪರಾಧಿಗಳು ಮೇಲ್ಮನವಿ ಸಲ್ಲಿಸಲು ಮತ್ತು ಅದರ ತೀರ್ಪು ಬರುವವರೆಗೂ ಯುಕೆಯಲ್ಲಿ ಉಳಿದುಕೊಳ್ಳಲು ಅವಕಾಶವಿರುತ್ತೆ. ಆದ್ರೆ ಇನ್ನು ಮುಂದೆ ಆ ಅವಕಾಶ ಇರೋದಿಲ್ಲ. ಆದ್ರೆ ಗಡಿಪಾರು ಆದವರು ತಮ್ಮ ನಿರ್ಧಾರವನ್ನ ಪ್ರಶ್ನಿಸಲು ಸಾಧ್ಯವಿಲ್ಲವೇ? ಖಂಡಿತ ಸಾಧ್ಯ. ಆದ್ರೆ ಅವರು ತಮ್ಮ ದೇಶದಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮೇಲ್ಮನವಿ ವಿಚಾರಣೆಯಲ್ಲಿ ಭಾಗವಹಿಸಬೇಕಾಗುತ್ತೆ. ಇದರಿಂದಾಗಿ ಮೇಲ್ಮನವಿ ಪ್ರಕ್ರಿಯೆಯಾಗಿ ಯುಕೆಯಲ್ಲಿ ತಿಂಗಳುಗಟ್ಟಲೆ ಅಥವಾ ವರ್ಷಗಟ್ಟಲೆ ಕಾಯೋದು ತಪ್ಪುತ್ತೆ. ಹಾಗೆ ಯುಕೆ ಸರ್ಕಾರಕ್ಕೂ ಅವರನ್ನ ಜೈಲಿನಲ್ಲಿ ಇಟ್ಟು ಊಟ, ಆರೋಗ್ಯ ವ್ಯವಸ್ಥೆ ನೋಡಿಕೊಳ್ಳುವ ಖರ್ಚು ಕೂಡ ತಪ್ಪುತ್ತೆ. ಯುನೈಟೆಡ್ ಕಿಂಗ್ಡಮ್ ಸರ್ಕಾರದ ಪ್ರಕಾರ ಅನೇಕ ವಿದೇಶಿ ಅಪರಾಧಿಗಳು ಕಾನೂನು ಪ್ರಕ್ರಿಯೆಯನ್ನ ದುರ್ಬಳಕೆ ಮಾಡಿಕೊಂಡು ಗಡಿಪಾರನ್ನ ವಿಳಂಬ ಮಾಡ್ತಾ ಇತ್ತು. ಇದರಿಂದಾಗಿ ವಲಸೆ ವ್ಯವಸ್ಥೆಯ ಮೇಲೆ ಒತ್ತಡ ಹೆಚ್ಚುತ್ತಾ ಇತ್ತು. ಹಾಗೆ ತೆರಿಗೆದಾರರ ಹಣ ಕೂಡ ಅಪಾರ ಪ್ರಮಾಣದಲ್ಲಿ ಖರ್ಚಾಗ್ತಾ ಇತ್ತು. ಆದ್ರೆ ಡಿಪೋರ್ಟ್ ನೌ ಅಪೀಲ್ ಲೇಟರ್ ನೀತಿಯು ಈ ಸಮಸ್ಯೆಯನ್ನ ಬಗೆಹರಿಸುವ ವಿಶ್ವಾಸವನ್ನ ಸರ್ಕಾರ ವ್ಯಕ್ತಪಡಿಸಿದೆ.
ಒಬ್ಬ ಕೈದಿಗೆ ಅರವತ್ಮೂರು ಲಕ್ಷ ರೂಪಾಯಿ ಖರ್ಚು. ಗಡೀಪಾರಿಗೆ ವೇಗ ಕೊಡಲು ಸಿಬ್ಬಂದಿ ಹೆಚ್ಚಳ.
ಈ ಯೋಜನೆ ಮೊದಲು ಕೇವಲ ಎಂಟು ದೇಶಗಳಿಗೆ ಸೀಮಿತವಾಗಿತ್ತು. ಈಗ ಅದನ್ನ ಇಪ್ಪತ್ಮೂರು ದೇಶಗಳಿಗೆ ವಿಸ್ತರಿಸಲಾಗಿದೆ. ಇದರಲ್ಲಿ ಭಾರತ, ಆಸ್ಟ್ರೇಲಿಯಾ, ಕೆನಡಾ ಮತ್ತು ಕೀನ್ಯಾದಂತಹ ಪ್ರಮುಖ ದೇಶಗಳು ಸೇರಿವೆ. ಈ ದೇಶಗಳ ಪ್ರಜೆಗಳು ಯುಕೆಯಲ್ಲಿ ಅಪರಾಧ ಎಸಗಿದ್ರೆ ಅವರನ್ನ ಬಹಳ ಬೇಗ ಗಡಿಪಾರು ಮಾಡಲಾಗುತ್ತೆ. ಹಾಗೆ ವಿದೇಶಿ ಕೈದಿಗಳು ತಮ್ಮ ಶಿಕ್ಷೆಯ ಶೇಕಡ ಐವತ್ತರಷ್ಟನ್ನ ಯುಕೆನಲ್ಲಿ ಪೂರೈಸುವ ಬದಲು ಈಗ ಶೇಕಡ ಮೂವತ್ತರಷ್ಟು ಶಿಕ್ಷೆ ಪೂರ್ಣಗೊಳಿಸಿದ್ರು ಅವರನ್ನ ಗಡಿಪಾರು ಮಾಡಬಹುದು. ಆದ್ರೆ ಭಯೋತ್ಪಾದಕರು ಮತ್ತು ಕೊಲೆಗಾರರಂತಹ ಗಂಭೀರ ಅಪರಾಧಿಗಳು ತಮ್ಮ ಸಂಪೂರ್ಣ ಶಿಕ್ಷೆಯನ್ನ ಪೂರ್ಣಗೊಳಿಸಿದ ನಂತರವೇ ಗಡಿಪಾರು ಮಾಡಲಾಗುತ್ತೆ. ವಿದೇಶಿ ಅಪರಾಧಿಗಳ ಸಂಖ್ಯೆಯನ್ನ ಜೈಲುಗಳಲ್ಲಿ ಕಡಿಮೆ ಮಾಡುವುದು, ವೆಚ್ಚವನ್ನ ಕಡಿತಗೊಳಿಸುವುದು ಹಾಗೂ ಸಾರ್ವಜನಿಕ ಸುರಕ್ಷತೆಯನ್ನ ಹೆಚ್ಚಿಸುವುದೇ ಯುಕೆ ಸರ್ಕಾರದ ಸ್ಪಷ್ಟ ಗುರಿಯಾಗಿದೆ. ಯುಕೆ ಕಾರಾಗೃಹಗಳಲ್ಲಿರುವ ಒಟ್ಟು ಕೈದಿಗಳ ಪೈಕಿ ಶೇಕಡ ಹನ್ನೆರಡರಷ್ಟು ವಿದೇಶಿ ಪ್ರಜೆಗಳೇ ಆಗಿದ್ದಾರೆ.
ಒಬ್ಬ ಕೈದಿಗೆ ವರ್ಷಕ್ಕೆ ಸರಾಸರಿ ಐವತ್ನಾಲ್ಕು ಸಾವಿರ ಪೌಂಡ್ ಅಂದ್ರೆ ಸುಮಾರು ಅರವತ್ಮೂರು ಲಕ್ಷ ರೂಪಾಯಿ ವೆಚ್ಚವಾಗುತ್ತೆ. ಹಾಗಾಗಿ ವಿದೇಶಿ ಅಪರಾಧಿಗಳನ್ನ ಬೇಗನೆ ಗಡಿಪಾರು ಮಾಡುವುದರಿಂದ ಯುಕೆ ತೆರಿಗೆದಾರರ ಮೇಲಿನ ಆರ್ಥಿಕ ಹೊರೆ ಕಡಿಮೆಯಾಗಲಿದೆ. ಸರ್ಕಾರದ ಪ್ರಕಾರ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿಯವರೆಗೆ ಸುಮಾರು ಐದ್ ಸಾವಿರದ ಇನ್ನೂರು ಗಡಿಪಾರುಗಳು ನಡೆದಿವೆ. ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಹದಿನಾಲ್ಕರಷ್ಟು ಹೆಚ್ಚಳವಾಗಿದೆ. ಈ ಗಡಿಪಾರು ಪ್ರಕ್ರಿಯೆಯನ್ನ ಮತ್ತಷ್ಟು ಚುರುಕುಗೊಳಿಸಲು ಯುಕೆ ಸರ್ಕಾರವು ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ಸುಮಾರು ಎಂಬತ್ತು ಕಾರಾಗೃಹಗಳಲ್ಲಿ ವಿಶೇಷ ಸಿಬ್ಬಂದಿಯನ್ನ ನಿಯೋಜಿಸ್ತಾ ಇದೆ. ಅದಕ್ಕಾಗಿ ಐದು ಮಿಲಿಯನ್ ಪೌಂಡ್ ಹೂಡಿಕೆ ಮಾಡಿದೆ. ಈ ಕ್ರಮವು ಅಲ್ಲಿರುವ ಭಾರತೀಯ ಪ್ರಜೆಗಳ ಮೇಲೂ ಪರಿಣಾಮ ಬೀರಲಿದೆ. ಒಟ್ನಲ್ಲಿ ಯುಕೆನಲ್ಲಿ ಬಂದ ದಾರಿಯನ್ನ ನೋಡ್ಕೊಂಡು ಉದ್ಯೋಗ, ಉದ್ಯಮ, ಓದು ಅಷ್ಟನ್ನೇ ಮಾಡಿಕೊಂಡು ಹೋಗ್ಬೇಕು. ಇಲ್ಲ ಸಲ್ಲದ ತಂಟೆ ತಕರಾರು ಮಾಡಿದ್ರೆ, ಕಾನೂನು ಉಲ್ಲಂಘನೆ ಮಾಡಿದ್ರೆ ತಕ್ಷಣವೇ ದೇಶದಿಂದ ಹೊರಹಾಕುವ ಕ್ರಮವು ವಿದೇಶಿಯರಿಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.